ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಹುಣಸೂರಲ್ಲಿರುವಂತಹ ಪಾರ್ಕ್ plant nursery ಒಂದು ವಿಸಿಟ್ ಮಾಡ್ಕೊಂಡು ಬರೋಣ. ಯಾವಾಗಲೂ ನಾನು ನೇಟಿವ್ ಕೂರ್ಗೆ ಹೋಗಬೇಕಾದ್ರೆ ಲೆಫ್ಟ್ ಸೈಡ್ನಲ್ಲಿ ಹುಣಸೂರ್ ಹತ್ರ ಈ ನರ್ಸರಿನ ನೋಡ್ತಾ ಇದ್ವಿ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದರು ಮತ್ತು ತುಂಬ ದೊಡ್ಡ ನರ್ಸರಿ ಆಗಿತ್ತು. ಸೊ ಯಾವತ್ತೂ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಹೋಗ್ತಿದ್ದಿದ್ದರಿಂದ ನನಗೆ ಒಂದು ಸ್ಟಾಪ್ ಕೊಟ್ಬಿಟ್ಟು ಇಲ್ಲಿ ವಿಸಿಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಲಾಸ್ಟ್ ಟೈಮ್ ಹೋದಾಗ ನನಗೆ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಈ ನರ್ಸರಿನಲ್ಲಿ ಯಾವ ಥರ ಪ್ಲ್ಯಾಂಟ್ಸ್ ಇದೆ, ಹಾಗೆ ನಮ್ಮ ಅತ್ತೆಗೂ ಕೆಲವೊಂದು ಗಿಡಗಳು ಬೇಕಾಗಿತ್ತು. ಹಾಗಾಗಿ ಇದೇ ರೈಟ್ ಟೈಮ್ ಇಲ್ಲಿ ವಿಸಿಟ್ ಮಾಡೋಕ್ಕೆ ಅಂತ ಹೇಳಿ ಈ ನರ್ಸರಿನ ವಿಸಿಟ್ ಮಾಡಿದ್ವಿ. ನನಗನ್ಸಿದ ಪ್ರಕಾರ ಹುಣಸೂರಲ್ಲಿರೋ ದೊಡ್ಡ ನರ್ಸರಿ ಇದೆ ಅಂತ ಅನಿಸುತ್ತೆ. ಎಷ್ಟು ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇತ್ತು ಅಂತಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ. ಪ್ಲ್ಯಾಂಟ್ಸ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಇಂಡೋರ್ ಆಗಿರಲಿ, ಔಟ್ಡೋರ್ ಆಗಿರಲಿ, ಆ ಪ್ಲ್ಯಾಂಟ್ಸೇ ಮನೆಗೊಂದು ಲುಕ್ಕು ಕೊಡುತ್ತೆ ಅಲ್ವಾ? ನಾವು ನರ್ಸರಿ ಅಂದ್ಕೊಂಡ ತಕ್ಷಣ ಬರೀ ಹೂ ಗಿಡಗಳು ಮಾತ್ರ ನಮ್ಮ ಕಣ್ಮುಂದೆ ಬರುತ್ತೆ. ಆದರೆ ನರ್ಸರಿ ಅಂದರೆ ನರ್ಸರಿನಲ್ಲಿ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ಗಳು ಸಿಗತ್ತೆ. ಬನ್ನಿ ಯಾವ್ಯಾವ ಪ್ಲ್ಯಾಂಟ್ಗಳಿತ್ತು ಅಂತ ತಿಳ್ಕೊಂಡು ಬರೋಣ. ಫಸ್ಟಿಗೆ ನರ್ಸರಿ ಅಂದ ತಕ್ಷಣ ಹೂ ಸಸಿಗಳಲ್ವಾ, ಇದನ್ನು ಹೆಚ್ಚು ಅಲಂಕಾರಿಕಕ್ಕೆ ಬಳಸ್ತಾರೆ. ಮನೆ, ಕಚೇರಿನಲ್ಲಿ, ದೇವಾಲಯಗಳಲ್ಲಿ ಸೌಂದರ್ಯನ ಹೆಚ್ಚು ಮಾಡೋಕ್ಕೋಸ್ಕರ ಇದನ್ನು ಇಂಡೋರ್ ಅಥವಾ ಔಟ್ಡೋರ್ ಎರಡು ಕಡೆನೂ ಯೂಸ್ ಮಾಡ್ತಾರೆ. ಇಲ್ಲಿ ಹೂ ಸಸಿಗಳು ತುಂಬ ವೆರೈಟೀಸ್ ಇತ್ತು. ರೋಸಸ್ ಆಗಿರಲಿ, ದಾಸವಾಳ ಆಗಿರಲಿ, ಜಾಸ್ಮಿನ್ ಆಗಿರಲಿ, ಚೆಂಡು ಹೂ ಆಗಿರಲಿ, ತುಂಬ ವೆರೈಟೀಸ್ ಆಫ್ ಹೂ ಗಿಡಗಳಿದ್ವು. ಇದಲ್ದಲೆ ಹಣ್ಣಿನ ಸಸಿಗಳು ಕಮ್ ಸಮೇತ ಇತ್ತು ಇಲ್ಲಿ. ಮಾವಿನ ಸಸಿ ಆಗಿರಲಿ, ಸೀತಾಫಲ, ನಿಂಬೆ, ಬಾಳೆ, ಪಪ್ಪಾಯಿ ಗಿಡಗಳು ಕೂಡ ಇಲ್ಲಿ ಸಸಿಗಳಿದ್ವು. ಹಾಗೆ ಔಷಧೀಯ ಸಸಿಗಳಾದ ತುಳಸಿ, ಆಲೋವೆರಾ, ಅರಿಶಿಣ ಸಸಿ, ಅಶ್ವಗಂಧ ಇದೆಲ್ಲನೂ ಕಾಣಕ್ಕೆ ಸಿಕ್ತಿತ್ತು ನಮಗೆ. ಎಷ್ಟು ನೀಟಾಗಿ ಒಂದು ವೆರೈಟೀಸ್ ಆಫ್ ಪ್ಲ್ಯಾಂಟ್ನ ಲೈನಾಗಿ ಜೋಡಿಸಿಟ್ಟಿದ್ರು ಅಂತಂದರೆ ಅದು ನೋಡೋಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು. ಇದು ನೋಡಿ ಪೇಪರ್ ಪ್ಲ್ಯಾಂಟ್ ಯಾವ ರೀತಿ ಇದೆ ಅಂತ. ಈ ಸ್ಮಾಲ್ ಪಾಟ್ ಎಲ್ಲ ಆದರೆ ಫಿಫ್ಟಿ ರುಪೀಸ್, ಸೈಜ್ ಮೇಲೆ ಡಿಪೆಂಡೆಂಟ್ ಆಗ್ತಿತ್ತು. ಹಾಗೆ ಗಿಡಗಳ ಸೈಜ್ ಮೇಲೂ ಡಿಪೆಂಡ್ ಆಗ್ತಿತ್ತು. ಕೆಲವೊಂದು ಇದನ್ನೆಲ್ಲ ನೋಡಿ ನೂರು ರೂಪಾಯಿ ಹೇಳ್ತಾ ಇದ್ರು ಪರ್ ಪಾಟ್. ಅದೇ ರೀತಿ fifty rupees, five hundred rupees, two fifty rupees based on the plant size ಮತ್ತು ವೆರೈಟೀಸ್ ಆಫ್ ಪ್ಲ್ಯಾಂಟ್ ಮೇಲ್ಗಡೆ ಈಚ್ ಪ್ಲಾಟನ್ನು ಪ್ರೈಸ್ ಟ್ಯಾಗ್ ಮಾಡಿದರು. ಇದು ಎಕ್ಸಾಕ್ಟ್ಲಿ ಮೇನ್ ರೋಡನ್ನಲ್ಲೇ ಬರೋದ್ರಿಂದ ಒಳ್ಳೆ ಅಟ್ರಾಕ್ಷನ್ ಮತ್ತು ಚೆನ್ನಾಗಿ ಬಿಸ್ನೆಸ್ ಆಗತ್ತೆ ಅನ್ಕೋತೀನಿ.
ಹಾಗೆ ಅಲಂಕಾರಿಕ ಸಸಿಗಳನ್ನ ನೀವು ಇಲ್ಲಿ ನೋಡ್ತಿರ್ಬೋದು. ಮನಿ ಪ್ಲ್ಯಾಂಟ್ ಆಗಿರಲಿ, croton, areca palm, snake plant, ferns, ತುಂಬ ವೆರೈಟೀಸ್ ಇತ್ತಿಲ್ಲಿ. ಮತ್ತು ಮನೆ ಮುಂದೆ ಈಗ ದೊಡ್ಡ ಜಾಗ ಇರೋರು ಕೆಲವೊಂದು ನೆರಳು ಕೊಡುವ ಸಸಿಗಳನ್ನ ಕೂಡ ಇಲ್ಲಿ ತಗೋತಾರೆ. ಅಂದರೆ like banyan tree, neem tree, peepal, tamarind tree. So nursery ಮಹತ್ವ ಏನಪ್ಪ ಅಂದರೆ ಪರಿಸರ ಸಂರಕ್ಷಣೆ, ಹಾಗೆ ಹಸಿರು ಪರಿಸರವನ್ನು ಕಾಪಾಡುತ್ತೆ ಅಲ್ವಾ. ಸೊ ಆಮ್ಲಜನಕ ಉತ್ಪಾದನೆ, ಹಾಗೆ ವಾಯು ಶುದ್ಧೀಕರಣ. ನರ್ಸರಿ ನಮ್ಮ ಪರಿಸರದ ಸ್ನೇಹಿತ ಅಲ್ವಾ. ಇಲ್ಲಿ ಬೆಳೆಯುವ ಪ್ರತಿಯೊಂದು ಸಸಿಯು ಜೀವಕ್ಕೆ ಪ್ರಾಣನ ತುಂಬುತ್ತೆ. ಸಸಿಗಳನ್ನು ಬೆಳೆಸೋದು ಕೇವಲ ಹವ್ಯಾಸ ಅಲ್ಲ, ಅದು ಪರಿಸರದತ್ತ ಇರುವ ನಮ್ಮ ಹೊಣೆಗಾರಿಕೆ ಕೂಡ. ವೆರೈಟೀಸ್ ಆಫ್ ಆರ್ಕಿಡ್ಗಳನ್ನ ಇಟ್ಟಿದ್ರಿಲ್ಲಿ. ಸೊ ಅದನ್ನು ಮೇಂಟೆನೆನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಒಂದೊಂದು ಆರ್ಕಿಡ್ ಗಿಡಗಳು almost thousand thousand two hundred ಇತ್ತು. ಬಟ್ ನಿಮಗೆ ಗಾರ್ಡನ್ ಚೆನ್ನಾಗಿದೆ, ಮೇಂಟೈನ್ ಮಾಡ್ತೀರಾ, ನಿಮಗೆ ಟೈಮ್ ಇದೆ ಅಂದರೆ ತಗೋಬೋದು. Overall nursery colourful and beautiful ಆಗಿ ಕಾಣ್ತಾ ಇತ್ತು. ಒಂದೊಂದು ಪಾಟನ್ನು ತುಂಬ ನೀಟಾಗಿ ಡೆಕೋರೇಟ್ ಮಾಡಿ ಬೆಳೆಸಿದ್ರು. ಸೊ ಆ ಪಾಟಿನ ಸೈಜ್ ಮೇಲೆ, ಗಿಡ ಬೆಳೆದಿರುವಂತಹ ಒಂದು ಸೈಜ್ನ ಮೇಲೆ ಅವರು ಪ್ರೈಸ್ನ ಟ್ಯಾಗ್ ಮಾಡ್ತಿದ್ರು. ಹಾಗೆ ನಿಮಗೆ ಬೇಕಾದ ಕೆಮಿಕಲ್ಸ್ ಅಥವಾ ಮಣ್ಣು ಅಥವಾ ಪಾಟಿಂಗಿಗೆ ಬೇಕಾದ ಸಾಮಗ್ರಿಗಳು ಎಲ್ಲ ಕೂಡ ಇಲ್ಲಿ ಇತ್ತು. ನಾವು ನಮ್ಮ ಅತ್ತೆಗೆ ಒಂದು ಮೂರ್ನಾಲ್ಕು ಹೈಬಿಸ್ಕಸ್ ಗಿಡಗಳನ್ನ ತಗೊಂಡ್ವಿ. ಹಾಗೆ ಕೆಲವೊಂದು ಡೆಕೋರೇಟಿವ್ ಪ್ಲ್ಯಾಂಟ್ಗಳನ್ನ ಕೂಡ ತಗೊಂಡ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಅತ್ತೆಗೆ ಇದ್ದಿದ್ದ ಫಸ್ಟ್ ಕೆಲಸ ಏನು ಅಂದರೆ ಅದನ್ನು ನೆಲದಲ್ಲಿ ಪ್ಲ್ಯಾಂಟಿಂಗ್ ಮಾಡೋದು. ನೋಡಿ, ಹೈಬಿಸ್ಕಸ್ ಗಿಡನ ಪ್ಲ್ಯಾಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ಗಾರ್ಡನಿಂಗ್ನಲ್ಲಿ ತುಂಬ ಇಂಟ್ರೆಸ್ಟೆಡ್ ಇರೋದ್ರಿಂದ ಅವರು ಯಾವಾಗಲೂ ಈ ಗಾರ್ಡನಿಂಗ್ ಕೆಲಸನ ಮಾಡ್ತಿರ್ತಾರೆ. ಇದಾಗಿತ್ತು ಇವತ್ತಿನ ಬ್ಲಾಗ್ ಫ್ರೆಂಡ್ಸ್.